ಗಾಬರಿ ಮಾಡ್ಬೇಡಿ.
ಗಾಬರಿ ಮಾಡ್ಬೇಡ್ರಿ.
নাম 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 কি?
ಬಾಯ್.
আমার নাম আবুল কালাম। কোন জায়গা? বাগেরহাট জেলা বাড়ি। বাংলাদেশ? হ্যাঁ, বাংলাদেশ।
ಬಾಂಗ್ಲಾದೇಶ.
হ্যাঁ, বাংলাদেশ।
ಬಾಯ್, ತೂ ಬಾಂಗ್ಲಾದೇಶ ಆಯಾ ಹೈ?
হ্যাঁ, বাংলাদেশ।
ನೋಡಿ, ಅವನೇ ಹೇಳ್ತಾನೆ ಬಾಂಗ್ಲಾದೇಶದಿಂದ ಬಂದಿರೋದು ಅಂತ.
বাংলাদেশ কোন জায়গা? বাংলাদেশ কোন জায়গা?
ಸೊ ಈ ಪೇಪರು ಅದು ಇದು ಏನ್ ಆಯ್ತಾ ಇದಾರೆ, ಇವರೇ ಆಯ್ತಾ ಇರೋದು.
কোথায় কোথায় বাড়ি কোথায়? দেশের বাড়ি কোথায়?
কবে এসছো?
ನಮಗೂ ಮಾನವೀಯತೆ ಇದೆ, ಇವ್ರನ್ನ ಓಡಿಸ್ಬಿಡ್ಬೇಕನ್ನೋದಲ್ಲ ದೃಷ್ಟಿ, ಬಟ್ ದೇಶದ ಭದ್ರತೆ ಒಂದು ಹಿತದೃಷ್ಟಿಯಿಂದ ನಾವ್ ಇವ್ರನ್ನ
2 মাস হয়েছে এসছো? এরোডি মাল কোথায়? আপনি বাংলাদেশ?
হ্যাঁ, বাংলা বুঝি, বাংলা বুঝি, বলো।
ಕೇಂದ್ರ ಸರ್ಕಾರ ನಮ್ಗೆ ಆಲ್ರೆಡಿ ಏನೇನ್ ಮಾಡ್ಬೇಕು ಅಂತ ರಾಜ್ಯ ಸರ್ಕಾರ ಕೇಳಿದ್ದೆ.
কোথায় দেশের বাড়ি কোথায়?
ನಾವು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಏರ್ಬೇಕು ಅಂತೇಳಿ ನಮ್ಮ ನಾಯಕರು ಒಂದು ರಿಪೋರ್ಟ್ ರೆಡಿ ಮಾಡ್ರಿ ಅಂತ ಹೇಳಿದ್ದಾರೆ. ಹಂಗಾಗಿ 5 ದಿನದಿಂದ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಎಲ್ಲಾ ನಾಯಕರುಗಳು 5 ತಂಡವಾಗಿ ಗ್ರಾಮಾಂತರ ಮತ್ತು ನಗರ ಎರಡೂ ಸೇರಿ ಮಾಡ್ತಾ ಇದೀರಿ. ಅದ್ರಲ್ಲಿ ನೋಡ್ರಿ, ಈ ತರ ಅವರು ಸಾವಿರಾರು ಜನ ಸಿಕ್ಕಿದ್ದಾರೆ, ಸಾವಿರಾರು ಜನ ಸಿಕ್ಕಿದ್ದಾರೆ.
ಪ್ರತಿಯೊಂದು ಬಿಡಾರದಲ್ಲಿ ಹೋದಾಗನು ವಾಲಂಟಿಯರ್ ಆಗಿ ಒಂದ್ ನಿಮಿಷ, ಬಾಂಗ್ಲಾದೇಶದವರು ಇದ್ದಾರೆ.
বাংলাদেশে বাড়ি কোথায়? ಇವನ್ ಮಾತಾಡ್ಸಿ ಸರ್.
ಬೋಲೋ, ಬಾತ್ ಕರೋ ಭಯ್ಯ.
বাংলাদেশে বাড়ি কোথায়? বাড়ি
বাংলায় বাংলায় বলো। বাগেরহাট জেলা। বাগেরহাট জেলা, বাংলাদেশ। হ্যাঁ, বাংলাদেশে। কয় মাস হয়েছে এসছো?
क्या काम करते इधर?
কয় মাস? 2 মাস হয়েছে। 2 মাস।
Agent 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 Border cross
Agent agent name agent.
तेरा एजेंट
करके आए हो?
तुम लोग लेके आए ना?
कौन है भैया?
আমি একা একা আসছি, একা একা। কে পার করছে তোমারে? কে পার করছে?
अकेले आया है कह रहा है, अकेले आया।
अकेला अकेला। পার কে করছে? আমি একা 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 পার করছো? একা একা। কি করে পার করে? কি করে পার?
के बीडीआर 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 पार করেছে?
না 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 না,
बीएसएफ তো কাকে টাকা দিয়েছো?
ಅಲ್ಲ, ದುಡ್ಡು ಹೆಂಗ್ ಕಳಿಸ್ತಾನೆ ಅಂತ ಕೇಳಿ ಇವರು.
কাউকে টাকা দিইনি, একা একা চলে আসছি।
কাউকে টাকা দিনে, একা একা চলে এসছো বর্ডার ক্রস করে?
2 মান্থ।
बोलो, बॉर्डर बॉर्डर
ಕೇಳಿ ಕೇಳಿ ಮಂಜು.
ಕೇಳಿ ಯಾರು ಒಬ್ರು।
क्रॉस करके ये अकेले चले आए हैं।
ಈಗ
बीडीआर और बीएसएफ किसी को भी पैसा इसने नहीं दिया।
খাল পার হয়ে আসছি।
ಬಿಡಿ, ಚೋಡ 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 ಬಿಡಿ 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 ಬಿಡಿ
खाल मतलब
একটা খাল পার হয়েছি, বড় একটা খাল পার হয়ে
ಬಿಡಿ ಬಿಡಿ.
ওয়েস্ট বেঙ্গল আইসা না?
পয়সা কেসে
আচ্ছা, এখান থেকে টাকা কেমন করে পাঠাও?
ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀರಿ, ದಯವಿಟ್ಟು ಇಂತಹ ಒಂದು ಬಾಂಗ್ಲಾದೇಶಿಯರನ್ನ ಕೆಲಸಕ್ಕೆ ನಾವು ಇಟ್ಕೊಬಾರ್ದು.
আমি আইছি 2 মাস, আমি এখনো কোনো টাকা পয়সা পাঠাইনি।
ದಿನನಿತ್ಯ ನಮ್ಮ ಅಕ್ಕಪಕ್ಕಗಳಲ್ಲೇ ಸುಮಾರು ಜನ ಇದ್ದಾರೆ, ಅವ್ರನ್ನ ಗುರುತಿಸಿ ಓಡಿಸ್ಬೇಕು ನಾವು. ಯಾಕಂದ್ರೆ ಸ್ಥಳೀಯರಿಗೆ ಅವಕಾಶ ಕೊಡಬೇಕು. ಇಲ್ಲಿ ಭಾರತ ದೇಶ ಹುಟ್ಟಿ ಬೆಳೆದಂತ ನಾಗರಿಕರಿಗೆ ಅವಕಾಶ ಬೇಕು.
ಒಂಚೂರು ಎಲ್ಲ ನಿಂದೆ ನಿಂತ್ಕೊಂಡ್ರೆ ಚೆನ್ನಾಗಿ ಸಿಗ್ತದೆ. ಇರೋಣ ಒಂದ್ ನಿಮಿಷ.
ಇವರಿಂದ ನಮ್ಮ ಸ್ಥಳೀಯ ಒಂದು ಕೆಲಸ ಕಾರ್ಯಕ್ಕೆ ತುಂಬಾ ತೊಂದರೆ ಆಗ್ತದೆ, ಅವರು ಸಹ ಬೀದಿ ಪಾಲಾಗ್ತಿದಾರೆ. ಇಂಥವ್ರನ್ನ ಅನಧಿಕೃತವಾಗಿ ಬಂದಿಂತವ್ರನ್ನ ದಯವಿಟ್ಟು ಆದಷ್ಟು ಬೇಗ ನಾವು ನಮ್ಮ ಭಾರತ ದೇಶದಿಂದ ಓಡಿಸೋ ಒಂದು ಕಾರ್ಯನ ಸನ್ಮಾನ್ಯ ಅನಿಲ್ ಅವರು ಮಾಡ್ತಾ ಇದಾರೆ. ನಾವೆಲ್ಲರೂ ಇಡೀ ದೇಶದ ಜನತೆ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ನೀವೆಲ್ಲಾ ಕಡೆ ಮೂಲತಃ ಇವರು ಬಾಂಗ್ಲಾದೇಶರು, ಒಂದೊಂದು ರಾಜ್ಯದ ಒಂದೊಂದು ಡಿಸ್ಟಿಕ್ ನ ಆ ಅಡ್ರೆಸ್ ಇಲ್ಲಿದೆ ಇದರಲ್ಲಿ.
880 Bangladesh number.
ಅಣ್ಣ ಕೊಡಿ ಅದು.
ನೋಡಿ, ಬಾಂಗ್ಲಾದೇಶಕ್ಕೆ ಫೋನ್ ಮಾಡಿ ಕರೆ ಮಾಡಿದ್ದಾರೆ.
ಇದೊಂದು ಬಾಂಗ್ಲಾದೇಶದ ವಾಟ್ಸ್ಆಪ್ ಕರೆ, ವಾಟ್ಸ್ಆಪ್ ಕರೆ
ಇವ್ರು ಏನಂದ್ರೆ ಎಲ್ಲಾ ಬಾಂಗ್ಲಾದೇಶದವ್ರಿಗೆ ಫೋನ್ ಮಾಡೋದು. ಅಂದ್ರೆ ಇವ್ರದ್ದು ಟ್ರಾನ್ಸಾಕ್ಷನ್ ಏನಿರುತ್ತೆ ಎಲ್ಲ ಬಾಂಗ್ಲಾದೇಶದಲ್ಲೇ ನಡೀತಾ ಇರುತ್ತೆ.
ಹಂಗೆ ನಮ್ ಕಡೆ ತೋರ್ಸೋಣ.
ಇವ್ರದ್ದು ಏನೇ ಬ್ಯಾಂಕ್ ಅಕೌಂಟ್ ಇದ್ರು ಎಲ್ಲ ಬಾಂಗ್ಲಾದೇಶಿ ನಂಬರೇ ಇರುತ್ತೆ. ನೀವು ನೋಡ್ರಿ, ಇದ್ರಲ್ಲಿ ನೋಡ್ಬೋದು, ಇದ್ರಲ್ಲಿ ಅವ್ರು ಕೊಟ್ಟಿದ್ದ ಕಾರ್ಡ್ಗಳಿಂದ ಹಿಡಿದು ಎಲ್ಲಾನು ಫೇಕೆ, ಆಧಾರ್ ಕಾರ್ಡು ಎಲ್ಲ ಫೇಕೆ.
ವಾಟ್ಸ್ಆಪ್ ಅಲ್ಲಿ.
ಇವರು ಬಾಂಗ್ಲಾದೇಶಿಂದ ವೆಸ್ಟ್ ಬೆಂಗಾಲ್ ಮೂಲಕ ಒಳಗೆ ಬರ್ತಾರೆ ಇವರು. ಅಲ್ಲಿ ಒಳಗೆ ಬಂದು ಒಂದು 5-6 ಸಾವಿರ ರೂಪಾಯಿ ದುಡ್ಡು ಕೊಟ್ರೆ 2 ದಿನದಲ್ಲಿ ಇವ್ರಿಗೆ ಆಧಾರ್ ಕಾರ್ಡು, ಆಮೇಲೆ ಸ್ಕೂಲಲ್ಲಿ TC ಎಲ್ಲ ಇವ್ರಿಗೆ ಫೇಕ್ ಮಾಡಿ ಕೊಡ್ತಾರೆ. ಆಯ್ತಾ? ಹೆಚ್ಚು ಹೆಚ್ಚು ಕಮ್ಮಿ 2 ಕೋಟಿ ಜನ ನಮ್ಮ ಭಾರತದಲ್ಲಿ ಇದ್ದಾರೆ ಇವಾಗ. ಬಾಂಗ್ಲಾದೇಶದವರು ಬಂದು ಇಲ್ಲೇ ಸಂಸಾರ ಮಾಡಿ ಮಕ್ಕಳು ಮಾಡ್ಕೊಂಡು ಇನ್ನೊಂದಷ್ಟು ಜನ ಆಗಿ 2 ಕೋಟಿಗಿಂತನೂ ಹೆಚ್ಚಿದ್ದಾರೆ. ಗೊತ್ತಿರ್ಲಿ ಬಂಧುಗಳೇ ನಿಮ್ಗೆ. ಇವತ್ತು ನೀವು ಈ ಟೆಂಟ್ ನೋಡ್ಬೋದು, ಎಲ್ಲ ಈ ಕಸ ಹಾಯೋದು ಇದೆಲ್ಲ ಇವ್ರದೇ ನಡೀತಾ ಇರೋದು. ಇವ್ರು ರಾತ್ರಿ ಹೊತ್ತು ಇವ್ರದ್ದು ಸಂಚಾರ ಇರುತ್ತೆ.
ಆಮೇಲೆ ಒಂದು ಬೈಟ್ ಕೊಡಿ.
ಇನ್ನೊಂದು ಎಷ್ಟು ಬುದ್ಧಿವಂತರು ಇವರು ಅಂದ್ರೆ, ರಿಂಗ್ ಮಾಡ್ತಾರೆ, ಮಾತಾಡ್ದ ಅದಂದ್ರೆ ಡಿಲೀಟ್ ಮಾಡ್ತಾರೆ.
ಆಮೇಲೆ ಇವ್ರಿಗೆ 5 ದಿನದಿಂದ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸಾಹೇಬರು 5 ತಂಡನ ಮಾಡಿ ಕಳಿಸಿದ್ದಾರೆ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಸೊ ಹಂಗಾಗಿ ಇವ್ರಿಗೆಲ್ಲ ಅಲರ್ಟ್ ಆಗಿದ್ದಾರೆ ಒಂದಷ್ಟು ಜನ. ನೋಡಿ, ಗಂಡಸರು ಯಾವುದೇ ಟೆಂಟಲ್ಲೂ ಇಲ್ಲ, ಬರೀ ಹೆಂಗಸರು ಮಾತ್ರ ಇದ್ದಾರೆ. ಗಂಡಸರು ಯಾರು ಇಲ್ಲ. ಯಾವ ಟೆಂಟ್ಗಳಿಗೆ ಹೋದ್ರೂ ನಾವು ಸಿಗ್ತಾ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಇವ್ರ ಏಜೆಂಟ್ಗಳಿರ್ತಾರೆ. 1200 ಏಜೆಂಟ್ಗಳಿದ್ದಾರೆ ಇವ್ರಿಗೆ. ಇಲ್ಲಿಂದ ಬಾಂಗ್ಲಾದೇಶ್ ಅಲ್ಲಿಂದ ಕರ್ಸ್ಕೊಳೋಂಥವ್ರು. ಆಮೇಲೆ ಇವ್ರದ್ದು ವಹಿವಾಟು ಇಲ್ಲಿ ಏನ್ ದುಡಿತಾರೋ, ನಮ್ಮ ದುಡ್ಡು ಏನ್ ದುಡಿತಾರೋ, ಇದನ್ನ ಅಲ್ಲಿ ಕಳಿಸ್ಕೊಡೋದಕ್ಕೆ 1200ಕ್ಕೂ ಹೆಚ್ಚು ಏಜೆಂಟ್ಗಳು ಇಲ್ಲಿದ್ದಾರೆ. ಆಯ್ತಾ? ಒಬ್ಬ ಇಲ್ಲಿ ಸಿಕ್ಕಿದ್ದಾನೆ.
ಗೊತ್ತಾಗ್ತಾ ಇದೆ ಅವರು ಮೂಲತಃ ಬಾಂಗ್ಲಾದೇಶವರು ಅಂತ. ಈ ಥರ ಅನಧಿಕೃತವಾಗಿ ನಮ್ಮ ದೇಶಕ್ಕೆ ಬಂದು ನೆಲೆಸಿರೋರು ನಮ್ಮ ದೇಶದಲ್ಲಿರೋ ಜನಗಳಿಗೆ ಮತ್ತೆ ಬೇರೆಯವರು ಇಲ್ಲಿ ಮಾಡೋ ಕೆಲಸದವ್ರಿಗೆ ಎಷ್ಟು ತೊಂದರೆ ಆಗ್ತದೆ. ಇವ್ರು ನಾಳೆ ಸಹ ಭಯೋತ್ಪಾದಕರು ಆಗ್ಬೋದು. ನಮ್ಮ ದೇಶದ ಭದ್ರತೆ ಇವ್ರ ಮುಖಾಂತರ ತೊಂದರೆ ಆಗ್ತದೆ. ದಯವಿಟ್ಟು ಸಾರ್ವಜನಿಕ ಇದ್ರ ಜೊತೆಲಿ ಗಮನ ಹರಿಸ್ಬೇಕು. ಬಂದಿರುವಂಥ ಬಾಂಗ್ಲಾದೇಶವ್ರನ್ನ ಆದಷ್ಟು ಬೇಗ ಅವ್ರನ್ನ ಅವರ ದೇಶಕ್ಕೆ ಕಳಿಸ್ಬೇಕು ಅಂತ ಒಂದು ದೊಡ್ಡದಾದಂಥ ಹೋರಾಟನ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರ ನಾಯಕತ್ವದಲ್ಲಿ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ ನಮ್ಮೆಲ್ಲ ಜನತೆ ಎಲ್ಲ ನಾಯಕರುಗಳು, ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಅದೇ ರೀತಿ ಬೇರೆ ಬೇರೆ ಭಾಗದಲ್ಲೂ ಸಹ ನಮ್ಮೆಲ್ಲ ಸಾರ್ವಜನಿಕರು, ನಮ್ಮೆಲ್ಲ ಕಾರ್ಯಕರ್ತರು ಈ ಒಂದು ಕಾರ್ಯನ ಕೈಗೆತ್ತಿಕೊಬೇಕು ಅಂತ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ.